ಇವತ್ತು ನಿಮಗೆ ಒಂದು ಹೊಸ ವಿಡಿಯೋನ ಅರ್ಪಿಸ್ತಾ ಇದ್ದೀನಿ. ಇಲ್ಲೇ ನೋಡ್ತಾ ಇದ್ರ ಇದೆಲ್ಲ ಇದು ಒಂದು ಹೊಸ ಬಸ್ ನಿಲ್ದಾಣ. ಯಾವುದು ಅಂತ ಹೇಳಿದ್ರೆ K S R T C government ಒಂದು ಬಸ್ ನಿಲ್ದಾಣ. ಎಲ್ಲ ವೆಹಿಕಲ್ ಎಲ್ಲ ಓಡಾಡ್ಲಿಕ್ಕೆ ತುಂಬಾನೇ ದೂರ ಆಗುತ್ತೆ, ಹಾಗೆ ತುಂಬಾ ರಶ್ ಆಗುತ್ತೆ. ಸಿಟಿ ತುಂಬಾ ಒಂದು ರಶ್ ಆಗೋದ್ರಿಂದ ಈ ಒಂದು ಬಸ್ ಸ್ಟ್ಯಾಂಡ್ ನ ರೆಡಿ ಮಾಡಿರ್ಬೋದು ಅಂತ ನನಗೆ ಅನಿಸ್ತಾ ಇದೆ. ಈ ವಿಡಿಯೋದಲ್ಲಿ ತೋರ್ಸೋದೇನಂತ ಹೇಳಿದ್ರೆ ಒಂದು ನಗರ ಮತ್ತು ಗ್ರಾಮಾಂತರ ಬಸ್ ನಿಲ್ದಾಣ. ಈ ಪ್ಲೇಸ್ ಬಂದ್ಬಿಟ್ಟು ನಿಮಗೆ ಬೇತೂರು ರಸ್ತೆಯಲ್ಲಿ ಸಿಗುತ್ತೆ. ದಾವಣಗೆರೆಯಿಂದ ಬೇತೂರಿಗೆ ಏನ್ ಹೋಗ್ತೀವೋ ಆ ರೋಡಲ್ಲಿ ಸಿಗೋದು. ಈಗ ನನ್ನ ಹಿಂದ್ಗಡೆ ನೋಡ್ತಿದ್ರಲ್ಲ, ಇದೇ ಬಸ್ ನಿಲ್ದಾಣ. ಈ ಒಂದು ಬಸ್ ಸ್ಟ್ಯಾಂಡ್ ನ ಅತಿ ಹೆಚ್ಚಾಗಿ ಒಂದು ತಾಲೂಕು ಸಿಟಿ ಏನಿದೆ ಆ ತಾಲೂಕು ಸಿಟಿಗೆ ಕನೆಕ್ಷನ್ ಮಾಡ್ಲಿಕ್ಕೋಸ್ಕರನೇ ಈ ಒಂದು ಬಸ್ ಸ್ಟ್ಯಾಂಡ್ ಓಪನ್ ಆಗಿರೋದು ಅಂತ ನಾನು ಅನ್ಕೊಂತೀನಿ.
ಪ್ರೆಸೆಂಟ್ ಇವಾಗ ಏನು ನೋಡ್ತಿದ್ರಲ್ಲ, ಇದು ಕೆಳಗಡೆಗೆ ಗ್ರೌಂಡ್ ಫ್ಲೋರು. ಗ್ರೌಂಡ್ ಫ್ಲೋರ್ ಇಲ್ಲಿ ಅಂಡರ್ ಗ್ರೌಂಡ್ ಫ್ಲೋರ್ ಇದು. ಇಲ್ಲಿ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆಗೆ ಒಂದು ಇದನ್ನ ರೆಡಿ ಮಾಡಿರೋದು. ತುಂಬ ಅಚ್ಚುಕಟ್ಟಾಗಿ ತುಂಬ ನೀಟಾಗಿ ಮಾಡಿದರೆ ಎಲ್ಲ ಒಂದು ಟೂ ವೀಲರು ಕಾರುಗಳೆಲ್ಲ ಇಲ್ಲೇ ಪಾರ್ಕಿಂಗ್ ಮಾಡ್ಬೋದು. ಇದು ಒಂದು ಕರ್ನಾಟಕ ಸಾರಿಗೆ ಒಂದು ಇಲಾಖೆಯ ಅಂಡರ್ ಬರೋದ್ರಿಂದ ನೀವಿಲ್ಲಿ ಯಾವುದೇ ರೀತಿ ತೊಂದರೆ ಆಗದೆ ಒಂದು ವೆಹಿಕಲ್ಗೆ ಸೇಫ್ಟಿ ಕೂಡ ಇರುತ್ತೆ. ನೋಡಿ, ಎಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮಗಳು ಅಂದರೆ ಒಂದು ಫೈರ್ ಆಗಿರ್ಬೋದು, ಏನಾದರೂ ಒಂದು ಫೈರ್ ಆಯಿತು ಅಂದರೆ ಫೈರಿಗೆ ಸಂಬಂಧಪಟ್ಟದ್ದೆಲ್ಲ ಒಂದು ಪ್ರಿಕಾಷನ್ಸ್ನು ತೊಗೊಂಡಿದ್ದಾರೆ. ಅಷ್ಟೇ ಒಂದು ಜವಾಬ್ದಾರಿಯುತ ಒಂದು ಕೆಲಸ ಕೂಡ ಇಲ್ಲಿ ನಡೆದಿದೆ. ತುಂಬ ಸೂಪರಾಗಿದೆ. ಕೆಳಗಡೆಗೆ ಎಷ್ಟು ದಿನ ಬೇಕಾದ್ರೂ ನೀವು ಒಂದು ವೆಹಿಕಲ್ನ ಬಿಟ್ಟು ಹೋದರೆ ಯಾವುದೇ ರೀತಿ ತೊಂದರೆ ಆಗದಿರೋಂಥ ಒಂದು ಸೇಫ್ಟಿನ ನೀವಿಲ್ಲಿ ನೋಡ್ಬೋದು. ನೋಡ್ತಿದ್ರಲ್ಲ ಪ್ರೆಸೆಂಟು ಬಸ್ ಸ್ಟ್ಯಾಂಡ್ ಮೇಲ್ಗಡೆ ಅಂದರೆ ಏನು ನೀವು ಬಸ್ ಇಳಿದು ಈ ಇಲ್ಲಿ ಏನು ಸ್ಟೇರ್ ಕೇಸ್ ಕಾಣಿಸ್ತಿದೆ, ಈ ಸ್ಟೇರ್ ಕೇಸಿಂದ ಇಳಿದು ಕೂಡ ಬರ್ಬೋದು. ಇಲ್ಲಾಂದರೆ ಆ ಕಡೆಯಿಂದ ಗಾಡಿ ತೊಗೊಳಕ್ಕೆ ಏನು ಗಾಡಿ ಇಳಿದು ಬರ್ತಾವಲ್ಲ ಆ ಕಡೆಯಿಂದ ಕೂಡ ನಿಮಗೆ ಜಾಗ ಸಿಗುತ್ತೆ.
ನಗರ ಮತ್ತು ಗ್ರಾಮಾಂತರ ಬಸ್ ನಿಲ್ದಾಣ, ಬೇತೂರು ರಸ್ತೆ, ದಾವಣಗೆರೆ. ತುಂಬಾ ಚೆನ್ನಾಗಿದೆ. ಒಳಗಡೆಗೆ ಆಲ್ರೆಡಿ ನಾನು ಒನ್ ಟೈಮ್ ಹೋಗಿ ಬಂದೆ. ಒನ್ ಟೈಮ್ ಹೋಗಿ ಬಂದು ನಿಮ್ಗೆ ಈ ವಿಡಿಯೋನ ಮಾಡ್ತಾ ಇರೋದು. ನೋಡಿ, ಈ ಕಡೆಗೆಲ್ಲ ಒಂದು ಸುಸಜ್ಜಿತವಾಗಿ ಕೆಳಗಡೆಗೆ ಅಂಡರ್ ಗ್ರೌಂಡ್ ಅಲ್ಲಿ ಹೋಗೋದು, ಮೇಲ್ಗಡೆಗೆ ಒಂದು ಶಾಪಿಂಗ್ ಆಗಿರ್ಬೋದು, ಏನಾದ್ರೂ ಒಂದು ರೆಡಿ ಮಾಡ್ಬೋದು ಅಂತ ನಾನು ಅನ್ಕೊಂತೀನಿ. ಒಂದು ವಿಶ್ರಾಂತಿ ಕೊಠಡಿ ಆಗಿರ್ಬೋದು ಅದೆಲ್ಲ. ಆ ಕಡೆ ನೋಡಿದ್ರೆ ವಿಚಾರಣೆ ಮತ್ತು ಸಂಚಾರ ನಿಯಂತ್ರಣ ಅಂದ್ರೆ ಒಂದು ಕಂಟ್ರೋಲ್ ರೂಮ್ ಅಲ್ಲಿ ಏನಲ್ಲಿ ಕಾಣಿಸ್ತಾ ಇದೆಯಲ್ಲ ಅದು. ಆ ಕಡೆಗೆ ಒಂದು ವಿಶ್ರಾಂತಿ ಕೊಠಡಿಯನ್ನು ಕೂಡ ಐತಿ. ಹಾಗೆ ತೀರಾ ಇದು ಮಹಿಳೆಯರ ಶೌಚಾಲಯ. ಈ ಕಡೆ ಬಂದ್ಬಿಟ್ಟು ವಿಕಲಚೇತನರ ಒಂದು ಶೌಚಾಲಯ ಇದೆ. ಆ ಕಡೆ ಪುರುಷರ ಶೌಚಾಲಯ ಕೂಡ ಇದೆ. ಇಲ್ಲಿ ನೋಡಿರ್ಬೋದು ಮಹಿಳೆಯರ ನಿರೀಕ್ಷಣಾ ಕೊಠಡಿ ಅಂದ್ರೆ ಮಗುವಿಗೆ ಹಾಲು ಉಣಿಸ್ಬೋದಾಗಿರ್ಬೋದು. ಈ ತರದ್ದೊಂದು ಮಹಿಳೆಯರಿಗೋಸ್ಕರನ ಬೇಬಿ ಕೇರ್ ರೂಮ್ ಅಂತೇಳಿ ಸಪರೇಟ್ ಆಗಿ ಮಾಡಿರೋದು. ಇದು ವಿಚಾರಣೆ ಮತ್ತು ಸಂಚಾರ ಸಂಚಾರ ನಿಯಂತ್ರಕರ ಕೊಠಡಿ ಅಂದ್ರೆ ಕಂಟ್ರೋಲ್ಡ್ ಟ್ರಾಫಿಕ್ ಕಂಟ್ರೋಲ್ ರೂಮು ಇದಕ್ಕೂ ಅದಕ್ಕೋಸ್ಕರನೇ ಮಾಡಿರೋದು. ಪ್ರಯಾಣಿಕರು ಕೂರ್ಲಿಕ್ಕೋಸ್ಕರನೇ ಇದು ಈ ಕಡೆಗೆಲ್ಲ ಫ್ರೀ ಜಾಗ ಇರೋದು. ಈ ಕಡೆ ಮೇಲ್ಗಡೆ ಎಲ್ಲ ಒಂದು ರೂಮಿನ ವ್ಯವಸ್ಥೆ ಇದೆ, ಹಾಲ್ ಕೂಡ ಇದೆ. ಅದು ಬೇಕಾದ್ರೆ ನಿಮ್ಗೆ ಯಾವ್ದಕ್ಕೆ ಉಪಯೋಗಿಸ್ತಾರೆ ಅಂತ ನನ್ಗೆ ಗೊತ್ತಿಲ್ಲ, ಬಟ್ ನೋಡ್ಬೇಕು. ಇದೆಲ್ಲ ನೋಡಿರಲ್ಲ, ಒಂದು ಫೈರ್ ಕಂಟ್ರೋಲಿಂಗ್, ಏನಾದ್ರು ಫೈರ್ ಆಯ್ತು ಅಂದ್ರೆ ಅದನ್ನ ಕಂಟ್ರೋಲ್ ಮಾಡ್ಲಿಕ್ಕೋಸ್ಕರ. ಈ ಕಡೆಗೆ pass issue and advance ticket booking, ಇಲ್ಲೆಲ್ಲ ಪಾಸ್ ಆಗಿರ್ಬೋದು, ಒಂದು ಅಡ್ವಾನ್ಸ್ ಟಿಕೆಟ್ ಆಗಿರ್ಬೋದು, ಎಲ್ಲ ಇಲ್ಲೇ ಬುಕ್ ಮಾಡ್ಬೋದು. ಈಗ ಹೊರಗಡೆ ಇಲ್ಲೆಲ್ಲ ಬಸ್ ನಿಲ್ತ್ಕೊಳಕ್ಕೆ, ಇದು ಬಸ್ ನಿಲ್ಲೋಕೆ ರೆಡಿ ಮಾಡಿರ್ತಕ್ಕಂಥ ಒಂದು ಹೊರಾಂಗಣ ಜಾಗ. ಇಲ್ಲಿ ತುಂಬಾನೇ ಒಂದು ಫ್ರೀಯಾಗಿ ಜಾಗ ಎಲ್ಲ ಇದೆ. ತುಂಬಾ ಬಸ್ಗಳು ಆರಾಮಾಗಿ ಸಂಚಾರನು ಕೂಡ ಮಾಡ್ಬೋದು. ಈಗೇನ್ ನೋಡ್ತಿದ್ರಲ್ಲ, ಇದು ಈ ಕಡೆ ಸೈಡ್, ಆ ಕಡೆ ನೋಡಿದ್ದು ಹೊರಗಡೆ ಸೈಡ್. ದಾವಣಗೆರೆ ಸ್ಮಾರ್ಟ್ ಸಿಟಿ ಆಗಿ ತುಂಬಾನೇ ಒಂದು ಡೆವಲಪ್ ಆಗ್ತಾ ಇದೆ, ತುಂಬಾನೇ ಚೆನ್ನಾಗ್ ಆಗ್ತಾ ಇದೆ. ಬ- ಈಗ K S R T C bus stand open ಆಯ್ತು. ಇಲ್ಲಿ ನಾಮಾಂತರ ಮತ್ತು ನಗರ ಬಸ್ ಸ್ಟ್ಯಾಂಡ್ ಅಂತ ಹೇಳಿ ಇದಕ್ಕೊಂದು ನೇಮ್ ಕೊಟ್ಟಿರೋದು, ಇದನ್ನು ಓಪನ್ ಆಯ್ತು. ಎಲ್ಲ ಒಂದು ಸುರಕ್ಷಿತವಾಗಿ ಒಂದೆಲ್ಲ ಪ್ಲೇಸ್ಗಳನ್ನು ಕೂಡ ಇದೇ ರೀತಿಯಲ್ಲಿ ದಾವಣಗೆರೆಯಲ್ಲಿ ತುಂಬಾ ಡೆವಲಪ್ಮೆಂಟ್ ಆಗ್ತಾ ಇದಾವೆ. ಈ ಬಸ್ ಸ್ಟ್ಯಾಂಡ್ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಇನ್ನೂ ಹೆಚ್ಚಿನದಾಗಿ ಏನಾದ್ರು ಬೇಕು ಅಂತ ಹೇಳಿದ್ರೆ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅತಿ ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you, take care, bye.